ನಮಸ್ಕಾರ ಗುರು, ನೀನು ನೋಡ್ತೀರಾ Santhoh stories, ನಿಮಗೆಲ್ಲ ಸ್ವಾಗತ. Bengaluru bulls ಇವತ್ತ u Mumba ವಿರುದ್ಧ ಐದು ಅಂತರದ ಸೋಲ್ತು ಅಂತ ಹೇಳಬೇಕು. ಎಕ್ಸಲೆಂಟ್ ಕಮ್ ಬ್ಯಾಕ್ ಮಾಡ್ತಾ ಗುರು, ಆದರೆ Bengaluru bulls ಸುಮಾರು ತಪ್ಪುಗಳನ್ನ ಮಾಡ್ತು ಅಂತ ಹೇಳಬೇಕು. ಇವತ್ತಿನ ಮ್ಯಾಚಲ್ಲಿ ಏನೇನು ತಪ್ಪು ಮಾಡ್ತು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಇವತ್ತು ನಮ್ಮ Bengaluru bulls u Mumba ವಿರುದ್ಧ ಒಂದು ಬಾರ್ನು ಕೂಡ ಲೀಡಿಗೆ ಬರಲ್ಲ ಅಂತ ಹೇಳ್ಬೇಕು. ಭರತೂರ್ ಅವರು ಸ್ಟಾರ್ಟಿಂಗಲ್ಲಿ ಅಂದರೆ ಸ್ಟಾರ್ಟಿಂಗ್ ರೈಡಲ್ಲೇ ಒಂದು ಟಚ್ ಪಾಯಿಂಟ್ ಕೊಡ್ತಾರೆ ಮತ್ತು ಅವರು ಪ್ರೆಸ್ಟೋ ಟ್ಯಾಕಲ್ ಕೂಡ ಮಾಡಿದ್ರು Bengaluru bulls ಪರವಾಗಿ. ಆದರೆ ಅವರು ವೇಸ್ಟ್ ಆಟ ಆಡಿದ್ರು ಅಂತ ಹೇಳಬೇಕು. ಭರತ್ ಆಟ ಇವತ್ತು ಮರೀಲೇಬೇಕು ಅಂತ ಹೇಳ್ತೀನಿ ಗುರು. ಭರತ್ ಆಟ ನಿಮ್ಗೆ ಯಾರಿಗೂ ಇಷ್ಟ ಆಗಿದೆ ಅಂತ ಕಾಣಿಸೋ ಕಮೆಂಟ್ ಮಾಡಿ. ಮತ್ತು ಪ್ರೆಸ್ಟಾಪರು ಕೂಡ Bengaluru bulls ಒಂಬತ್ತು ಅಂತರದ ಲೀಡಲ್ಲಿ ಅವರೇ ಇದ್ರು ಅಂತ ಹೇಳಬೇಕು. U Mumba ತಂಡ ಒಂಬತ್ತು ಅಂತರದ ಲೀಡಲ್ಲಿತ್ತು ಅಂತ ಹೇಳಬೇಕು. ಅದು ಸೆಕೆಂಡ್ ಹಾಫಲ್ಲಿ ಚೆನ್ನಾಗಿ ಕಮ್ ಬ್ಯಾಕ್ ಮಾಡಿದ್ರು. ಯಾರ್ಯಾರಪ್ಪ ಅಂದರೆ ಸುಶೀಲು ಮತ್ತು ಸಚಿನ್ ನರ್ವಾಲ್ ಅವರು ಚೆನ್ನಾಗಿ ಆಟ ಆಡಿದ್ರು ರೈಡಿಂಗಲ್ಲಿ ಅಂತ ಹೇಳ್ಬೇಕು. ಸೂಪರ್ ರೈಡ್ಗಳೆಲ್ಲ ಮಾಡಿದ್ರು ಅಂತ ಹೇಳ್ಬೇಕು. ಆನಂತರ ಸರ್ಜಿತ್ ಅವರ ಆಟ ಯಾರು ಕೂಡ ಮರೆಯಂಗಿಲ್ಲ ಅಂತ ಹೇಳ್ಬೇಕು. ಲಾಸ್ಟಲ್ಲಿ ಹೋಗಿ ಅವರು ಕೂಡ ಒಂದು ಸೂಪರ್ ರೈಡ್ನ ಕೂಡ ಮಾಡಿದ್ರು ಅಂತ ಹೇಳ್ಬೇಕು. ಸುಮ್ಮನೆ ಅವರಾಗಿ ಬಾಕ್ಲೈನ್ ಕ್ರಾಸ್ ಮಾಡೋಣ ಅನ್ಕೊಂಡಿದ್ರು, ಆದರೆ ಬೋನಸ್ ಪ್ರಯತ್ನ ಪಟ್ಟರು, ಅಲ್ಲಿ ಸೂಪರ್ ರೈಡ್ನ ಮಾಡಿದ್ರು ಅಂತ ಹೇಳ್ಬೇಕು ನಮ್ಮ ಸರ್ಜಿತ್ ಅಂತ ಹೇಳ್ಬೇಕು. ಸರ್ಜಿತ್ ಅವರ ಒಂದು ಚೆನ್ನಾಗಿ ಆಟ ಆಡ್ರು ಅಂತ ಹೇಳ್ಬೇಕು. ನಮ್ಮ ಡಿಫೆಂಡಿಂಗ್ ಇವತ್ತು ಸ್ವಲ್ಪ ವೀಕ್ ಆಯಿತು ಅಂತ ಹೇಳ್ಬೇಕು. ಸುಮಾರು ಬೋನಸ್ ಪಾಯಿಂಟ್ ಕೂಡ ಅವ್ರು ಸೋತಿರೋದು ಒಂದು ಹತ್ತು ಪಾಯಿಂಟ್ ಬೋನಸ್ ಈಸಿಯಾಗಿ ಬಿಟ್ಕೊಟ್ಟಿದೆ ಅಂತ ಹೇಳ್ಬೇಕು. ಅಂದ್ರೆ ಬೋನಸ್ನಿಂದ ಕಂಟ್ರೋಲ್ ಮಾಡಿ ನಮ್ಮ ಬುಲ್ಸ್ ತಂಡ ಅಂತಂದರೆ ಆರಾಮಾಗಿ ಗೆಲ್ಲರು ಅಂತ ಹೇಳ್ಬೇಕು. ಹತ್ತು ಪಾಯಿಂಟ್ ಬೋನಸ್ ಇಲ್ಲ ಅಂತಂದ್ರೆ ಯಾವ ರೀತಿ ಇರೋದು ನೀವೇ ಯೋಚನೆ ಮಾಡಿ. Bengaluru bulls ತಂಡ ಈಗ ಐದು ಇವರೇ ಐದು ಅಂತಂದ್ರೆ ಗೆಲ್ಲರು ಅಂತ ಹೇಳ್ಬೇಕು. ಐದು ಅಂತರದ ಗೆಲ್ತಾರೋ ಬಿಡೋರೋ ಗೊತ್ತಿಲ್ಲ, ಒಟ್ಟು ಒಂದು ಮೂರ್ನಾಲ್ಕು ಅಂತಂದ್ರೆ ಗೆಲ್ಲರೋ Bengaluru bulls ಅಂತ ಹೇಳ್ಬೇಕು ಇವತ್ತಿನ ಪಂದ್ಯವನ್ನು. ಒಟ್ಟಾರೆ ಗೆಲ್ಲೋ ಪಂದ್ಯ ಇವತ್ತು ಕೂಡ ಗೆಲ್ಲೋ ಪಂದ್ಯ ನಮ್ಮ ಬೆಂಗಳೂರು ಬುಲ್ಸ್ ಡಿಫೆನ್ಸ್ಗಳು ಸೋತರು ಅಂತ ಹೇಳ್ಬೇಕು. ಅವರಿಂದಾಗಿ ಮ್ಯಾಚ್ನ ಸೋಲ್ತು ಅಂತ ಹೇಳ್ಬೇಕು ನಮ್ಮ Bengaluru bulls ಅಂತ ಹೇಳ್ಬೇಕು. ಕೋಚ್ ಅವರಿಂದ ಮುಂದಿನ ಪಂದ್ಯ ಪಟ್ನಾ ಪೈರೇಟ್ಸ್ ವಿರುದ್ಧ ಸೋಮವಾರ ಇದೆ ಅಂತ ಹೇಳ್ಬೇಕು. ಏಳುವರೆಗೆ ಬರೋದು ಅದೇ ನಮ್ಮ Bengaluru bulls ಏಳುವರೆಗೆ ನೋಡಬೇಕು. ಅವತ್ತು ಪಟ್ನಾ ಪೈರೇಟ್ಸ್ ಯಾವ ರೀತಿ ಆಡ್ತಾರೆ ಅಂತ Bengaluru bulls ನೋಡಬೇಕು. ಇವತ್ತು ನಿಮಗೆ ಯಾರ ಆಟ ಇಷ್ಟ ಆಯ್ತು ಅಂತ ಕಳ್ಸೋ ಕಮೆಂಟ್ ಮಾಡಿ ಗುರು. ಸಚಿನ್ ಅವರು ಕೂಡ ಚೆನ್ನಾಗಿ ಆಟ ಆಡ್ರು ಮತ್ತು ಸುಶೀಲ್ ಅವರು ಕೂಡ ಚೆನ್ನಾಗಿ ಆಟ ಆಡ್ರು. ವಿಕಾಸ್ ಕೌಡಲ ಕೂಡ ಸೂಪರ್ ರೈಡ್ ಮಾಡ್ರು ಅಂತ ಹೇಳ್ಬೇಕು. ಅವ್ರದ್ದು ಒಂದು ಎರಡು ಸೂಪ್ ಒಂದು ಸೂಪರ್ ರೈಡ್ ಮಿಸ್ ಆಯಿತು ಅಂತ ಹೇಳ್ಬೇಕು. ಅದೇನೋ ಸಕ್ಸಸ್ ಆಗಿತ್ತು ಅಂತಂದ್ರೆ ಅವರು ಆಗಲೇ ಆಲ್ಔಟ್ ಆಗಿರೋ ಫಸ್ಟ್ ಹಾಫಲ್ಲಿ ಆಲ್ಔಟ್ ಆಗೋರು, ಅಲ್ಲಿ ಮಿಸ್ ಆಗಿದ್ದು ನಮ್ಮ ಬೆಂಗಳೂರು ಬುಲ್ಸಲ್ಲಿ ಆಲ್ಔಟ್ ಆದರು ಅಂತ ಹೇಳ್ಬೇಕು. ಅದು ಫುಲ್ ಟೈಮ್ ಸ್ಕೋರು ನಲವತ್ತು ಮೂವತ್ತೈದು ನಲವತ್ತು ಅಂತ ಹೇಳ್ಬೇಕು. Bengaluru bulls next match come back ಮಾಡಲಿ ಅಂತ ಬಯಸೋಣ ಗುರು. ಇವತ್ತಿನ ಆಟದಲ್ಲಿ ನಿಮಗೆ ಯಾರ ಆಟ ಇಷ್ಟ ಇದೆ ಅಂತ ಕಳ್ಸೋ ಕಮೆಂಟ್ ಮಾಡಿ ಗುರು. ಬೆಂಗಳೂರು ಬುಲ್ಸರು ಎಡಬಾರ್ದು ಗುರು, ಪದೇ ಪದೇ ಎಡ್ತಾರೆ. ಬೋನಸ್ ಬಿಟ್ಕೊಡೋದಾಗಿರ್ಬೋದು ಮತ್ತು ರೈಡಿಂಗಲ್ಲಿ ಸ್ಟಾರ್ಟಿಂಗಲ್ಲಿ ಸ್ಟಾರ್ಟಿಂಗಲ್ಲಿ ಇವ್ರು ಯಾಕೋ ಸಿಕ್ಕಾಪಟ್ಟೆ ಲೀಡ್ ಬಿಟ್ಕೊಟ್ಬಿಡ್ತಾರೆ ಅಂತ ಹೇಳ್ಬೇಕು. ಒಂದು ಹದಿನೈದು ಹದಿನಾರು ಲೀಡ್ ಬಿಟ್ಕೊಡ್ತಾರೆ, ನಂತರ ಕಮ್ ಬ್ಯಾಕ್ ಮಾಡಿದ್ರೆ ವೇಸ್ಟ್ ಅಂತ ಹೇಳ್ಬೇಕು. ಆನಂತರ ಕಮ್ ಬ್ಯಾಕ್ ಮಾಡ್ತಾರೆ, ಎರಡು ಮೂರು ಅಂತಂದ್ರೆ ಸೋಲ್ತಾರೆ. ಆಗ ನಮಗೆ ಒಂಥರ ಬೇಜಾರಾಗುತ್ತೆ ಅಂತ ಹೇಳ್ಬೇಕು. ಆದರೆ ಬೆಂಗಳೂರು ಬುಲ್ಸರು ಕಮ್ ಬ್ಯಾಕ್ ಮಾಡಿದ್ರು, ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅನ್ಕೋತೀವಿ ಅಷ್ಟೇ. ನಮಗೂ ನಾವೇ ಪ್ರೋತ್ಸಾಹ ನಡ್ಕೋಬೇಕು ಅಷ್ಟೇ. ಬೆಂಗಳೂರು ಬುಲ್ಸರು ಅದ್ರ ಕೆಂಪು ಗೂಳಿಗಳು ಕಮ್ ಬ್ಯಾಕ್ ಮಾಡ್ಕೊಂಡು ಬಂದರು, ಭಯ ಹುಡ್ಸಿದ್ರು ಅಂತ ಹೇಳ್ಕೊತೀವಿ. ಅದು ಯಾವುದೇ ರೀತಿ ಭಯ ಗಿಯ ಏನು ಹುಡ್ಸಿರಲ್ಲ ಗುರು. ಅವರು ಕೂಡ ಮ್ಯಾಚ್ನ ಬಿಟ್ಕೊಡ್ತಾರೆ ಅಂತ ಹೇಳ್ಬೇಕು. ಅಂದರೆ ಏನು ಗುರು, ನಾವು ಯಾರು ನಾವೇ ಇಷ್ಟಪಡ್ಕೊಂಡು ಅವರೇ ತಗೊಂಡೋಲಿ ಅಂತ ಒಂದೊಂದು ಪಾಯಿಂಟ್ನ ಬಿಟ್ಕೊಡ್ತಾರೆ ಅಂತ ಹೇಳ್ಬೇಕು. ಅಲ್ಲಿ ಯಾವುದೇ ತಂಡಗಳು ಕೂಡ ಆಲ್ ಔಟ್ ಆಗ್ತಾರೆ ಅಂತ ಹೇಳ್ಬೇಕು. ಅದೇ Bengaluru bulls next match come back ಮಾಡಲೇಬೇಕು ಅಂತ ನೀವೇನೇ ಕನ್ಸ ಕಮೆಂಟ್ ಮಾಡಿ ಗುರು. ಸಿಗೋ ನೆಕ್ಸ್ಟ್ ವಿಡಿಯೋ. ಟಾಟಾ, ಬಾಯ್ ಬಂದು ನಮಸ್ಕಾರ. ಜೈ Bengaluru bulls. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ.